Hi friends, welcome to RDS Media Work. Anchor Anushree ಮದುವೆ ಆಗಿ ಒಂದು ವಾರ ಆಗ್ತಾ ಬಂದರೂ ಕೂಡ ಅವರ ವಿರುದ್ಧದ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು, ಟ್ರೋಲ್ಗಳು, ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾನೆ ಇದೆ. ಈ ವಯಸ್ಸಲ್ಲಿ ಅನುಶ್ರೀಗೆ ಮದುವೆ ಬೇಕಾಗಿತ್ತಾ? ಹಾಗೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಕೋಟಿ ಒಡೆಯ ಸಿಕ್ಕಿದ ಮೇಲೇ ಮದುವೆ ಆಗಬೇಕು ಅನ್ನೋ ಆಸೆ ಬಂತ? ಈ ವಯಸ್ಸಲ್ಲಿ ಯಾಕೆ ಇಷ್ಟೊಂದು ನಿನಗೆ ಆಸೆ, ಹಾಗೆ ಹೀಗೆ ಅಂತೆಲ್ಲ ತುಂಬಾ ಕೆಟ್ಟ ಕೆಟ್ಟ ಕಮೆಂಟ್ಗಳಿಂದ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾನೆ ಇದೆ. ಒಂದು ವಾರ ಆದರೂ ಕೂಡ ಆಕೆಯ ಮದುವೆ ಬಗ್ಗೆ ಇರ್ಬೋದು, ಅಥವಾ ಆಕೆ ಮದುವೆ ಆಗಿರುವಂತಹ ರೋಷನ್ ಬಗ್ಗೆ ಇರ್ಬೋದು, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳು, ಕೆಟ್ಟ ಕೆಟ್ಟದಾಗಿ ಪೋಸ್ಟ್ಗಳು ಓಡಾಡ್ತಾನೆ ಇದೆ. ಆದರೆ ಕಮೆಂಟ್ಸ್ ಮಾಡೋರು ಯಾರು ಕೂಡ ಯಾರ ಬದುಕನ್ನು ಕಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ anchor Anushree ಬಾಳಲ್ಲಿ ಕೂಡ ಆಗ್ತಾ ಇರೋದು ಕೂಡ ಅದೇನೆ. ಒಂದು ವಾರದಿಂದನೂ ಕೂಡ ಆಕೆ Anushree ಬಗ್ಗೆ, ರೋಷನ್ ಬಗ್ಗೆ, ಅವರ ಇಬ್ಬರ ನಡುವಿನ ಏಜ್ ಗ್ಯಾಪ್ ಇರ್ಬೋದು, ಆಸ್ತಿ ವಿಚಾರ, ವಿದ್ಯಾಭ್ಯಾಸದ ವಿಚಾರವಾಗಿ ಸಾಕಷ್ಟು ಪೋಸ್ಟ್ಗಳು, ಸಾಕಷ್ಟು ಕೆಟ್ಟ ಕೆಟ್ಟದಾಗಿರುವಂತಹ ಕಮೆಂಟ್ಗಳು, ಟ್ರೋಲ್ಗಳು ಓಡಾಡ್ತಾನೆ ಇದೆ. ಈಗಲೇ ಅಲ್ಲ, Anushree ಅವರು ಮದುವೆ ಆಗ್ತಾ ಇದ್ದಾರೆ ಅಂತ ಗೊತ್ತಾದಾಗಿಂದನೂ ಕೂಡ ಕಳೆದ ಒಂದು 3-4 ತಿಂಗಳಿಂದನೂ ಕೂಡ Anushree ಅವರ ವಿರುದ್ಧ ವಿಚಾರವಾಗಿ, ಅವರ ವಿರುದ್ಧವಾಗಿ ಸಾಕಷ್ಟು ವಿಡಿಯೋಗಳು ಕೂಡ ಹರಿದಾಡ್ತಾ ಇತ್ತು. ಆದರೆ Anushree ಅವರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಈಗಲೂ ಅಷ್ಟೇ, ಈಗಲೂ ತಾವು ಮದುವೆ ಆದ ನಂತರ ಸಾಕಷ್ಟು ವಿಚಾರಗಳು ಓಡಾಡ್ತಾ ಇದೆ. ಇದಕ್ಕೂ ಕೂಡ Anushree ಅವರು ಯಾವುದೇ ರೀತಿಯಾಗಿ ತಲೆ ಕೆಡಿಸ್ಕೊಂಡಿಲ್ಲ, ಯಾವುದೇ ರೀತಿಯಾಗಿ ಕೂಡ ಕಮೆಂಟ್ನ ಹಾಕಿಲ್ಲ. ಫಸ್ಟ್ ಆಫ್ ಆಲ್ Anushree ಅವರ ಒಂದು ಜವಾಬ್ದಾರಿ ಏನಿತ್ತಲ್ಲ, Anushree ಅವರು ಸುಮ್ಮನೆ ಈ ವಯಸ್ಸಲ್ಲಿ ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಇಷ್ಟು ವರ್ಷದವರೆಗೆ ಅವರಿಗೆ ತಮ್ಮದೇ ಆದಂತಹ ಮನೆಯ ಜವಾಬ್ದಾರಿ ಇತ್ತು. ಎಲ್ಲರಿಗೂ ಗೊತ್ತಿರೋ ಹಾಗೆ Anushree ಅವರ ತಂದೆ ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಇವರ ಕುಟುಂಬದಿಂದ ದೂರ ಆಗಿದ್ರು. ಇವರ ಕುಟುಂಬದಿಂದ Anushree ಅವರ ತಂದೆ ದೂರ ಆಗಿದ್ದ ನಂತರ ಇಡೀ ಕುಟುಂಬದ ಜವಾಬ್ದಾರಿಯನ್ನು Anushree ಅವರೇ ಹೊತ್ಕೊಂಡ್ರು. ತಮ್ಮ ಮತ್ತೆ ತಾಯಿಯ ಜೊತೆ Anushree ಅವರು ಜೀವನವನ್ನ ಮಾಡ್ತಾ ಇದ್ರು. 20 ವರ್ಷಗಳು ಬೇಕಾಯಿತು Anushree ಅವರಿಗೆ ಈ ನೇಮು ಫೇಮ್ ಸಿಗೋದಕ್ಕೆ. ನಿನ್ನೆ ಮೊನ್ನೆದೆಲ್ಲ Anushree ಅವರ ಪರಿಶ್ರಮ. ಬಡ ಕುಟುಂಬದಿಂದ ಬಂದಂತಹ Anushree ಅವರು ಸುಮಾರು 20 ವರ್ಷಗಳ ಕಾಲ ದುಡಿದು ಇವತ್ತು ಒಂದೊಳ್ಳೆ ಸ್ಟೇಜಲ್ಲಿ ನಿಂತಿದ್ದಾರೆ. ತಮ್ಮ ತಮ್ಮನಿಗೂ ಕೂಡ ಒಂದು ಒಳ್ಳೆ ಬಿಸ್ನೆಸ್ನ ಕೂಡ ಹಾಕೊಟ್ಟಿದ್ದಾರೆ. ಈ ರೀಸೆಂಟಾಗಿ ಅದರದ್ದು ಕೂಡ ಪೂಜೆ ಕಾರ್ಯಕ್ರಮ ಇತ್ತು. ಆ ಪೂಜೆ ಕಾರ್ಯಕ್ರಮದಲ್ಲೇ ರೋಷನ್ ಅವರು ಇರುವಂತಹ ವಿಡಿಯೋ ಇದ್ದಿದ್ದು, ಅದನ್ನೇ ಈ ಎಲ್ಲ ಕಡೆ ಓಡಾಡ್ತಾ ಇದ್ದಿದ್ದು. ಸೊ ತಮ್ಮನಿಗೆ ಒಂದೊಳ್ಳೆ ನಿಲುವ ನೆಲೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವರು ಕೂಡ ಒಂದು ರೀತಿಯ ಒಂದು ಸ್ಟೇಜಲ್ಲಿ ಬಂದಿದ್ದಾರೆ, ಯಾವುದೇ ರೀತಿಯಿಂದನೂ ತೊಂದರೆ ಇಲ್ದಂಗೆ ತಾಯಿಯನ್ನು ನೋಡ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಜವಾಬ್ದಾರಿಯನ್ನು ನಿಭಾಯಿಸಿದ ನಂತರ Anushree ಅವರು ತಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಈಗ ನಿರ್ಧಾರವನ್ನು ತಗೊಂಡಿದ್ದಾರೆ. ತಮಗೆ ಸರಿ ಅಂತ ಅನಿಸಿದವರ ಜೊತೆ ಇವಾಗ ಸಪ್ತಪದಿ ತುಳಿದು ಆರಾಮಾಗಿ ಖುಷಿಯಾಗೇ ಇದ್ದಾರೆ. ಇಷ್ಟು ವರ್ಷಗಳ ಬೇಕಾಗಿತ್ತಾ ನಿಮಗೆ ಮದುವೆ ಆಗೋದಕ್ಕಿಂತ ಕೇಳ್ತಾ ಇರೋರಿಗೆ ಇದೊಂದು ಪರ್ಫೆಕ್ಟ್ ಆನ್ಸರ್ ಅಂತ ಹೇಳ್ಬೋದು. Anushree ಅವರು ಯಾವುದೇ ರೀತಿ ಯಾರೋ ಒಬ್ಬರು ಸಿಕ್ಕಿದ್ರು ಅಂತ ಹೇಳಿ ಸುಖ ಸುಮ್ಮನೆ ಮದುವೆಯಾಗಿ ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇಲ್ಲ. ಅವರು ತಮ್ಮ ತಾಯಿ ಮತ್ತು ತಮ್ಮ ತಮ್ಮನ ಜವಾಬ್ದಾರಿಯನ್ನು ತಗೊಂಡಿದ್ರು. ಸೊ ಇಷ್ಟು ವರ್ಷಗಳ ಕಾಲ ಒಂದು ತಾಯಿಯನ್ನು ನೋಡ್ಕೊಳ್ಳೋಂಥ ಜವಾಬ್ದಾರಿ, ಅವರನ್ನು ಒಂದು ರೀತಿಯಾಗಿ ಸೆಟಲ್ ಮಾಡುವಂಥ ಜವಾಬ್ದಾರಿ, ಅದೇ ರೀತಿಯಾಗಿ ತಮ್ಮನಿಗೂ ಕೂಡ ಒಂದು ಒಳ್ಳೆ ಬಿಸ್ನೆಸ್ನ ಹಾಕೊಟ್ಟಿದ್ದಾರೆ. ಅವರು ಕೂಡ ಒಂದು ರೀತಿಯಲ್ಲಿ ಸೆಟಲ್ಡ್ ಆಗ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಮಾಡಿದ ನಂತರ ತಾವು ಕೂಡ ಒಂದಿಷ್ಟು ಆಸ್ತಿ ಅಂತಸ್ತುಗಳನ್ನ ಮಾಡಿಕೊಂಡು ನಂತರ ಮದುವೆ ಅಂತಹ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸೊ ಕಮೆಂಟ್ ಮಾಡೋರಿಗೆ ಕೆಲವೊಂದು ಆನ್ಸರ್ ಸಿಕ್ತು ಅಂತ ಅನ್ಕೋಬಹುದು. ಸೊ ಯಾರು ಕೂಡ ಕಮೆಂಟ್ ಮಾಡಿದವರು ಯಾರ ಜೀವನವನ್ನು ಕೂಡ ಕಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನೆಕ್ಸ್ಟ್ ವಿಚಾರಕ್ಕೆ ಬರೋದಾದರೆ ರೋಷನ್ ಅವರು ಮತ್ತು Anushree ಅವರ ನಡುವಿನ ಏಜ್ ಗ್ಯಾಪ್ ಬಗ್ಗೆ ಓಡಾಡ್ತಾ ಇತ್ತು. ಎಸ್, Anushree ಅವರು 1988ರಲ್ಲಿ ಹುಟ್ಟಿದ್ದಾರೆ ಆ್ಯಸ್ ಪರ್ ವಿಕಿಪೀಡಿಯಾದ ಪ್ರಕಾರ. ಸೊ ಜನವರಿ 25, 1988ರಲ್ಲಿ Anushree ಅವರು ಹುಟ್ಟಿರೋದು. ಈ ವರ್ಷಕ್ಕೆ ಅಂದರೆ 2025ಕ್ಕೆ ಇವರಿಗೆ 37 ವರ್ಷಗಳಾಗಿದೆ ಅಂತ ಹೇಳ್ಬೋದು. ಇನ್ನು ರೋಷನ್ ಅವರು ಶ್ರೀದೇವಿ ಭೈರಪ್ಪ ಅವರ ಒಂದು ಜೂನಿಯರ್ ಅಂತ ಹೇಳ್ತಾ ಇದ್ದಾರೆ. ಕಾಲೇಜಿನಲ್ಲಿದ್ದಾಗ ಅವರ ಜೂನಿಯರ್. ಶ್ರೀದೇವಿ ಭೈರಪ್ಪ ಮತ್ತು ರೋಷನ್ ಅವರು ಇಬ್ಬರೂ ಕೂಡ ಬಾಲ್ಯ ಸ್ನೇಹಿತರು ಹೌದು, ಒಂದೇ ಊರಿನವರು, ಬಾಲ್ಯ ಸ್ನೇಹಿತರು ಕೂಡ ಹೌದು. ಶ್ರೀದೇವಿ ಭೈರಪ್ಪ ಬಂದು ಯುವ ರಾಜ್ಕುಮಾರ್ ಇದ್ದಾರಲ್ಲ, ಅವರ ಮಾಜಿ ಪತ್ನಿ. ಯಾಕಂದರೆ ಅವರಿಬ್ಬರಿಗೂ ಕೂಡ ಡಿವೋರ್ಸ್ ಆಗಿದೆ, ಸ್ವಲ್ಪ ಕಾಂಟ್ರವರ್ಸಿಗಳಾಗಿರೋದ್ರಿಂದ ಶ್ರೀದೇವಿ ಭೈರಪ್ಪ ಮತ್ತು ಯುವ ರಾಜ್ಕುಮಾರ್ ಅವರಿಗೆ ಡಿವೋರ್ಸ್ ಆಗಿರೋದ್ರಿಂದ ಅವರ ಮಾಜಿ ಪತ್ನಿ ಅಂತ ಹೇಳ್ತೇನೆ. ಇವರು ರೋಷನ್ ಅವರ ಜೂನಿಯರ್, ರೋಷನ್ ಅವರು ಶ್ರೀದೇವಿ ಭೈರಪ್ಪ ಅವರ ಜೂನಿಯರ್. ಅಂದರೆ ಬಹುಶಃ ರೋಷನ್ ಅವರಿಗೆ ಈಗ 33 ಅಥವಾ 34 ವರ್ಷ ಅಷ್ಟೇ. ಅವರ ಬಗ್ಗೆ ಎಲ್ಲೂ ಕೂಡ ಅಷ್ಟಾಗಿ ರಿವೀಲ್ ಆಗಿಲ್ಲ, ಅಷ್ಟಾಗಿ ಎಲ್ಲೂ ಕೂಡ ಅವರ ವಿಚಾರವಾಗಿ ಹೊರಗೆ ಬಂದಿಲ್ಲ. ಸೊ ಹೌದು, anchor Anushree ಮತ್ತು ರೋಷನ್ ಅವರ ನಡುವಿನ ಏಜ್ ಗ್ಯಾಪ್ ಇದೆ. ಸುಮಾರು ಒಂದು 3ರಿಂದ 4 ವರ್ಷ ಅವರಿಬ್ಬರು ನಡುವೆ ಕೂಡ ಗ್ಯಾಪ್ ಇದೆ. ಅದರಲ್ಲಿ Anushree ಅವರೇ ದೊಡ್ಡವರು ಹೌದು. ತುಂಬ ಜನ ಮದುವೆ ಆಗಿದ್ದಾರೆ ಸ್ಯಾಂಡಲ್ವುಡ್ನಲ್ಲಿ. ರಾಧಿಕಾ ಮತ್ತು ಯಶ್ ನಡುವೆ ಕೂಡ ಈ ಥರದೊಂದು ಏಜ್ ಗ್ಯಾಪ್ ಇದೆ. ಸೊ ಏಜ್ ಗ್ಯಾಪ್ ವಿಚಾರದಲ್ಲಿ ಬರೋದಾದರೆ Anushree ಅವರೇ ದೊಡ್ಡವರು. ಇನ್ನು ವಿದ್ಯಾಭ್ಯಾಸದ ವಿಚಾರದಲ್ಲಿ ಬರೋದಾದರೆ ರೋಷನ್ ಅವರು ಇಂಜಿನಿಯರ್ ಮಾಡಿದ್ದಾರೆ. ಸೊ ಯಾವುದಾದ್ರೂ ಖಾಸಗಿ ಕಂಪನಿಯಲ್ಲಿ ಅವರು ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇನ್ನು Anushree ಅವರ ವಿಚಾರಕ್ಕೆ ಬರೋದಾದರೆ Anushree ಅವರು ಎಲ್ಲ ಸಾಕಷ್ಟು ಕಡೆ ಹೇಳ್ಕೊಂಡಿದ್ದಾರೆ, ತಮಗೆ ತಮ್ಮ ತಂದೆಯನ್ನು ಬಿಟ್ಟು ಹೋದ ನಂತರ ಮನೆಯ ಜವಾಬ್ದಾರಿಯನ್ನು ನಡೆಸಬೇಕಾಗಿತ್ತು, ಇದಕ್ಕೋಸ್ಕರ ನನಗೆ ಮುಂದೆ ಓದಲಿಕ್ಕಾಗಿಲ್ಲ, PUC ಮಾಡಿದ್ದೀನಿ ಅಂತ ಹೇಳಿ Anushree ಅವರು ಒಂದೆರಡು ಕಡೆ ಹೇಳ್ಕೊಂಡಿದ್ರು. ಸೊ Anushree ಅವರ ವಿದ್ಯಾಭ್ಯಾಸ ಒಂದು PUC, Roshan ಅವರು ಇಂಜಿನಿಯರ್ನ ಮಾಡಿದ್ದಾರೆ. ಇನ್ನು ಆಸ್ತಿ ವಿಚಾರಕ್ಕೆ ಬರೋದಾದರೆ ರೋಷನ್ ಅವರು ಇಂಜಿನಿಯರ್ ಆಗಿರೋದ್ರಿಂದ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ಎಲ್ಲರಿಗೂ ಗೊತ್ತಿರೋದ್ರಿಂದ ಇಂಜಿನಿಯರ್ ಅಂತಂದರೆ ಕೆಲವೊಂದಿಷ್ಟು ಪ್ಯಾಕೇಜ್ ಅಂತ ಕೊಡ್ತಾರೆ. ಆ ಪ್ಯಾಕೇಜಲ್ಲಿ ಒಂದು ಅಬ್ಬಬ್ಬ ಅಂತಂದರೆ 2ರಿಂದ 3 ಲಕ್ಷ ರೂಪಾಯಿ ಅವರು ಸಂಪಾದನೆಯನ್ನು ಮಾಡ್ಬೋದು. ಇನ್ನು Anushree ವಿಚಾರಕ್ಕೆ ಬರೋದಾದರೆ ಇವರು ಒಂದು ಇವೆಂಟಿಗೆ 1 ಲಕ್ಷ, 2 ಲಕ್ಷ, 90,000, 80,000 ಈ ರೀತಿಯಾಗಿ ಚಾರ್ಜನ್ನು ಮಾಡ್ತಾರೆ. ಸೊ ಒಂದು ಇವೆಂಟಿಗೆ Anushree ಅವರ ಲೆಕ್ಕಾಚಾರ ಮಾಡಿದ್ರೆ ತಿಂಗಳಿಗೆ ಅವರು ಅವರ ಒಂದು ಆದಾಯ ಈಗ ಏನು ಅವರು ಜೀ ಕನ್ನಡದಲ್ಲಿ ನಡೆಸ್ಕೊಳ್ತಾ ಇದ್ದಾರೆ, ಆ್ಯಂಕರ್ ಆಗಿ ಮಹಾನಟಿ ನಡೆಸ್ಕೊಳ್ತಾ ಇದ್ದಾರೆ. ಇದರ ನಂತರ ಅವರು ಸರಿಗಮಪ ಇರ್ಬೋದು, ಕಾಮಿಡಿ ಕಿಲಾಡಿಗಳು, ಮಹಾನಟಿ ಅಂತ ಕೆಲವೊಂದು ಕಾರ್ಯಕ್ರಮಗಳಿಗೆ ಇವರೇ ಆ್ಯಂಕರಿಂಗ್ ಮಾಡೋದ್ರಿಂದ ಸೊ ಜೀ ಕನ್ನಡದಿಂದಲೂ ಕೂಡ ಇವರಿಗೆ ಒಂದಿಷ್ಟು ಪೇಮೆಂಟ್ ಬರುತ್ತೆ. ಸೊ ಆ ಥರ ವಿಚಾರದಲ್ಲಿ, ಆದಾಯದ ವಿಚಾರದಲ್ಲಿ ನೋಡೋದಾದರೆ ರೋಷನ್ ಅವ್ರಿಗಿಂತ ಸ್ವಲ್ಪ ಒಂದು ಕೈ ಮೇಲೆ Anushree ಅವರೇ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಆಸ್ತಿ ವಿಚಾರಕ್ಕೆ ಬರೋದಾದರೆ ರೋಷನ್ ಅವರ ಮನೆ ಕಡೆ ಅಷ್ಟಾಗಿ ಏನು ಕೋಟಿ ಕೋಟಿ ಆಸ್ತಿ, 300 ಕೋಟಿ ಒಡೆಯ, 600 ಕೋಟಿ ಒಡೆಯ ಅಂತೆಲ್ಲ ಏನು ನೋಡಿದ್ವಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಒಂದು ತಕ್ಕ ಮಟ್ಟಿಗೆ ಅವರು ಕೂಡ ಸೆಟಲ್ಡ್ ಇದ್ದಾರೆ. ಇನ್ನು Anushree ಅವರ ಬಗ್ಗೆ ಹೇಳಬೇಕಾಗಿದೆಯಲ್ಲ, Anushree ಅವರು ಕೂಡ ಸ್ವಂತ ಮನೆ ಇಟ್ಕೊಂಡಿದ್ದಾರೆ, ಕಾರ್ ಇದೆ, ಒಂದಷ್ಟು ಒಂದು ಸೈಟ್ಗಳು ಇರ್ಬೋದು, ಒಂದಷ್ಟು ಒಡವೆಗಳಂತೂ ಒಬ್ವಿಯಸ್ಲಿ ಇದ್ದೇ ಇರುತ್ತೆ. ಸೊ ಇಷ್ಟೇ Anushree ಅವರ ಲೈಫು. ಏನಕ್ಕೆ ಇಷ್ಟು ತಡವಾಗಿ ಮದುವೆ ಆದರು, ಈ ವಯಸ್ಸಲ್ಲಿ ಮದುವೆ ಬೇಕಿತ್ತ ಅಂತ ಹೇಳೋರಿಗೆ ಕೆಲವೊಂದು ಒಂದು ಆನ್ಸರ್ ಅಂತ ಹೇಳ್ಬೋದು. Anushree ಅವರು ತಮ್ಮೆಲ್ಲ ಜವಾಬ್ದಾರಿಗಳನ್ನ ಕೂಡ ನಿಭಾಯಿಸಿ ಇವತ್ತು ಒಂದು ರೀತಿಯಾಗಿ ಸೆಟಲ್ಡನ್ನು ಆಗ್ತಾ ಇದ್ದಾರೆ. ಇನ್ನು Anushree ಅವರು ಬಡ ಕುಟುಂಬದಿಂದ ಬಂದಂತಹ ಹೆಣ್ಣು ಮಗಳಾಗಿದ್ದು ಇವರು ಸ್ವಂತ ಟ್ಯಾಲೆಂಟಿಂದನೇ ಇಷ್ಟರ ಮಟ್ಟಿಗೆ ಹೆಸರನ್ನು ಮಾಡ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಚಟಪಟ ಅಂತ ಮಾತಾಡಿ ಎಲ್ಲರ ಮನಸ್ಸನ್ನು ಗೆದ್ದಿರುವಂತಹ Anushree ಅವರು ಈಗ ಕೊಡಗಿನ ಸೊಸೆಯಾಗಿದ್ದಾರೆ. ಭಾಳ ಅದ್ಧೂರಿಯಾಗಿ ಮದುವೆ ಆಗದೆ ಸಿಂಪಲ್ಲಾಗಿ ಮದುವೆಯಾಗಿ ಎಲ್ಲರಿಗೂ ಕೂಡ ಒಂದು ರೀತಿಯಾಗಿ ಸ್ಫೂರ್ತಿ ಕೂಡ ಆಗಿದ್ದಾರೆ. ಸೊ ಇಷ್ಟು ವರ್ಷಗಳ ಕಾಲ ಕಾದಿದ್ರು ಕೂಡ ತಮಗಿಷ್ಟವಾದಂತಹ ತಮ್ಮ ಜೀವನವನ್ನು ಸರಿಯಾಗಿ ನಡೆಸುವಂತಹ ವ್ಯಕ್ತಿಯನ್ನು ತಾವು ಆಯ್ಕೆ ಮಾಡ್ಕೊಂಡಿದ್ದೀನಿ ಅನ್ನೋ ಖುಷಿಯಲ್ಲಿದ್ದಾರೆ anchor Anushree ಅವರು. ಇವ್ರ ಜೀವನ ಹೀಗೆ ಖುಷಿಯಾಗಿರಲಿ ಅಂತ ಹಾರೈಸೋಣ. ಹ್ಯಾಪಿ ಮ್ಯಾರಿಡ್ ಲೈಫ್ Anushree ಅಂತ ಹೇಳೋಣ. ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನ್ನಿಸ್ತು, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದ್ದರೆ, ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.